ರಾಮದುರ್ಗಕ್ಕೆ ಸ್ವಾಗತ ಕೋರುತ್ತಿರುವ ರಸ್ತೆ ಗುಂಡಿಗಳು. ಹೌದು ವೀಕ್ಷಕರ, ರಾಮದುರ್ಗ ತಾಲೂಕಿನ ತುರ್ನೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ತಿರುಮಲ ಹೋಟೆಲ್ ಮುಂಭಾಗದಲ್ಲಿ ರಸ್ತೆ ಗುಂಡಿಗಳು ಬಿದ್ದು ರಸ್ತೆ ಸವಾರರು ಹರಸಾಹಸ ಪಡುವಂತಾಗಿದೆ. ರಸ್ತೆ ಗುಂಡಿಗಳು ಬಿದ್ದು ಹಲವು ತಿಂಗಳು ಕಳೆದರೂ ದುರಸ್ತಿ ಮಾಡುವುದಕ್ಕೆ ಯಾರೂ ಬರ್ತಿಲ್ಲ. ಬೈಕು, ಕಾರು, ಆಟೋದಂತಹ ಸಣ್ಣ ವಾಹನಗಳಿಗೆ ಮತ್ತು ನಡೆದು ಹೋಗುವ ಪಾದಚಾರಿಗಳಿಗೆ ಈ ತೆಗ್ಗು ಗುಂಡಿಗಳು ಯಮಪಾಶವಾಗಿ ಮಾರ್ಪಟ್ಟಾಗಿವೆ. ರಾಮದುರ್ಗ ಬೆಳಗಾವಿ ಮುಖ್ಯ ರಸ್ತೆಯನ್ನ ಸಂಪರ್ಕಿಸುವ ಮಾರ್ಗದಲ್ಲಿ ಗುಂಡಿಗಳು ಬಾಯ್ತೆರೆದು ಬಲಿಗಾಗಿ ಕಾಯ್ತಿವೆ. ತುರ್ನೂರು ಗ್ರಾಮ ಪಂಚಾಯಿತಿಯ ಚರಂಡಿ ನೀರು ತುಂಬಿ ನಿರಂತರವಾಗಿ ರಸ್ತೆ ಮೇಲೆ ನಿಂತು ಈ ರಸ್ತೆ ಗುಂಡಿಗಳು ಬಿದ್ದಿದೆ. ರಸ್ತೆಯಲ್ಲಿ ಹೊಂಡ ಬಿದ್ದು ಹಲವು ತಿಂಗಳಾಗಿದೆ. ಇದುವರೆಗೂ ಯಾರೊಬ್ಬರು ದುರಸ್ತಿ ಮಾಡುವುದಕ್ಕೆ ಬಂದಿಲ್ಲ. ಮಳೆ ನೀರು ಭಾರೀ ಪ್ರಮಾಣದಲ್ಲಿ ಹರಿಯುವಾಗ ರಸ್ತೆ ತೆಗ್ಗು ಮುಚ್ಚಿ ಬೈಕ್ ಪೆಟ್ರೋಲ್ ಟ್ಯಾಂಕ್ ಮೇಲೆ ಮಕ್ಕಳನ್ನ ಕೂಡಿಸಿಕೊಂಡು ಬರುವವರಿಗೆ ಈ ಗುಂಡಿಗಳು ಕಾಣುವುದಿಲ್ಲ. ಹೀಗಾಗಿ ರಾಮದುರ್ಗಕ್ಕೆ ಬರುವವರು ಮತ್ತು ರಾಮದುರ್ಗದಿಂದ ಹಳ್ಳಿಗಳಿಗೆ ತೆರಳುವ ರಸ್ತೆಗೆ ಹೋಗುವ ಅನೇಕ ಬೈಕ್ ಸವಾರರು ಹೊಂಡಕ್ಕೆ ಸಿಲುಕಿ ಪ್ರತಿನಿತ್ಯ ತೊಂದರೆ ಅನುಭವಿಸುತ್ತಿದ್ದಾರೆ, ಗಾಯ ಮಾಡಿಕೊಳ್ಳುತ್ತಿದ್ದಾರೆ. ಸಂಬಂಧಪಟ್ಟಂತಹ ಅಧಿಕಾರಿಗಳು, ಜನಪ್ರತಿನಿಧಿಗಳು ಇನ್ನಾದರೂ ಈ ತೆಗ್ಗು ಗುಂಡಿಗಳನ್ನು ಸರಿಪಡಿಸ್ತಾರಾ ಎಂಬುದನ್ನು ಕಾದು ನೋಡಬೇಕಾಗಿದೆ.